ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಯಾವಾಗಲೂ ಮಾಡೋ ಥರ ತೊಗರಿ ಬೇಳೆಯಲ್ಲಲ್ದಿರ ನಾವು ಕಡಲೆಬೇಳೆಯನ್ನು ಯೂಸ್ ಮಾಡಿಕೊಂಡು ಹೊಸ ರೀತಿಯಾಗಿ ನಾವು ರುಚಿಯಾದ ಒಬ್ಬಟ್ಟನ್ನು ಹೇಗೆ ಮಾಡೋದು ಅಂತ ನಾವು ಈ ವಿಡಿಯೋಲಿ ನೋಡೋಣ ಬನ್ನಿ. ಮೊದಲಿಗೆ ಒಬ್ಬಟ್ಟಿಗೆ ಬೇಕಾಗುವ ಪದಾರ್ಥಗಳೇನೆಂದರೆ ಕಡಲೆಬೇಳೆ ತೊಗೊಂಡಿದ್ದೀನಿ ನಾನಿಲ್ಲಿ. ಕಡಲೆಬೇಳೆ 1.5 ಕಪ್ಪಷ್ಟು ತೊಗೊಂಡಿದ್ದೀನಿ, 150 ಗ್ರಾಮು ಆಗುತ್ತೆ. ತೊಗರಿಬೇಳೆಯಲ್ಲಿ ಕೂಡ ಮಾಡ್ಬೋದು. ನಾನು ಆಲ್ರೆಡಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ತೊಗರಿಬೇಳೆ ಒಬ್ಬಟ್ಟು. ಇದು ಹೊಸದಾಗಿ ಕಡಲೆಬೇಳೆ ಒಬ್ಬಟ್ಟನ್ನು ಮಾಡ್ತಾಯಿದ್ದೀವಿ. ಇದು ನಮಗೆ ಆಂಧ್ರ ಸೈಡು ಮತ್ತು ಬೇರೆ ಕರ್ನಾಟಕದಲ್ಲಿ ಬೇರೆ ಬೇರೆ ಸ್ಟೇಟ್ಸಲ್ಲಿ ಇದನ್ನು ಈ ಥರ ಮಾಡ್ತಾರೆ. ಸೊ ಈ ಥರ ನಾವು ಒಂದ್ಸರಿ ಮಾಡೋಣ ಬನ್ನಿ, ನೋಡೋಣ ಹೇಗೆ ಅಂತ. 1.5 ಕಪ್ಪಷ್ಟು ನಾನು ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು 4 ಕಪ್ಸಷ್ಟು ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನಿಲ್ಲಿ ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇಲ್ಲ, ನಾರ್ಮಲಾಗಿ ಪಾತ್ರೆಯಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು 8ರಿಂದ 10 ನಿಮಿಷ ನೋಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ನೋಡಿ, ಈ ಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮಗೆ ಇದು ನೀಟಾಗಿ ಹೂರಣ ಬರೋದಕ್ಕೆ ಕರೆಕ್ಟಾಗಿ ಸರಿ ಹೋಗುತ್ತೆ. ನೋಡಿ, ಈ ಥರ ಮುಟ್ಟಿದ ತಕ್ಷಣ ನಮಗೆ ಸಾಫ್ಟ್ ಆಗಬೇಕು. ನೋಡಿ, ಈ ಥರ ಸಾಫ್ಟ್ ಆಗಿದೆ ಅಂದರೆ ಬೇಳೆ ಫುಲ್ ಕುಕ್ ಆಗಿದೆ ಅಂತ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ಈ ಬೇಳೆಯಲ್ಲಿ ನೀರನ್ನು ಸಪ್ರೇಟ್ ಮಾಡಿ ಬೇಳೆಯನ್ನು ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ಒಂದು ಸ್ಟ್ರೈನ್ ತೊಗೊಂಡು ಫುಲ್ ಫಿಲ್ಟರ್ ತೊಗೊಂಡು ಎಲ್ಲನೂ ಮಾಡ್ಕೊಂಡ್ಬಿಡಿ. ಎಲ್ಲ ನೀರೆಲ್ಲ ಬಗ್ಗಿಸ್ಕೊಂಡ್ಬಿಟ್ಟು ಬೇಳೆ ಸಪ್ರೇಟು ವಾಟರ್ ಸಪ್ರೇಟು ಮಾಡ್ಕೊಳ್ಳಿ. ಈ ವಾಟರಲ್ಲಿ ನಾವು ಇವಾಗ ಸಾಂಬಾರು ಮಾಡ್ಕೊಳ್ತೀವಿ. ಈ ಬೇಳೆಯಲ್ಲಿ ನಾವು ಇವಾಗ ಹೂರ್ಣನ ರುಬ್ಕೋಬೇಕು. ಮೊದಲಿಗೆ ನಾವು ಬೇಯಿಸಿರೋಷ್ಟು ಬೇಳೆಯನ್ನು ಕೂಡ ಒಂದು ಪ್ಯಾನ್ಗೆ ಹಾಕ್ಕೊಂಡು ಇವಾಗ ಇದನ್ನು ನಾವು ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಇದನ್ನು ಒಂದ್ಸರಿ ಕಲಿಸ್ಕೊಳ್ತಾ ಇರಿ. ಅವಾಗವಾಗ ಇದನ್ನು ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಕಲಿಸ್ಕೊಳ್ಳಿಲ್ಲ ಅಂದರೆ ಸೀದೋಗುತ್ತೆ. ನೋಡಿ, ಕಲಿಸ್ಕೊಳ್ಳೋವಾಗ ನಮಗೆ ಅದರಲ್ಲಿ ಎಕ್ಸ್ಟ್ರಾ ವಾಟರ್ ಕಂಟೆಂಟ್ ಏನಾದರೂ ಇದ್ದರೂ ಹೊರ್ಟೋಗ್ಬಿಡುತ್ತೆ. ಸೊ ನೀಟಾಗಿ ಎಲ್ಲ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ತಾ ಇರಿ. ಇವಾಗ ಆ ಕಡೆ ಈ ಕಡೆ ಕಲಿಸ್ಕೊಂಡು ನಾನೀಗ 1.5 ಕಪ್ಪಷ್ಟು ನಾನು ತೊಗೊಂಡಿದ್ನಲ್ವ ಬೇಳೆನ, ನಾನಿವಾಗ 1 ಕಪ್ಪಷ್ಟು ನಾನು ಇವಾಗ ಬೆಲ್ಲ ಪೌಡರ್ನ ತೊಗೊಂಡಿದ್ದೀನಿ. ಬೆಲ್ಲನ ನೀಟಾಗಿ ಪೌಡ್ರ್ ಮಾಡ್ಕೊಂಡು ತೊಗೊಂಡು ಇಟ್ಕೊಂಡಿದ್ದೀನಿ. ಬೆಲ್ಲನ ನೀವು ಟೇಸ್ಟ್ ನೋಡ್ಕೊಂಡು ಸ್ವೀಟ್ ಶುಗರ್ ನೋಡ್ಕೊಂಡು ಹಾಕ್ಕೊಳ್ಳಿ. ಸಿಹಿ ನಿಮ್ಗೆ ಜಾಸ್ತಿ ಬೇಕಂದರೆ ಇನ್ನೂ ಸ್ವಲ್ಪನೂ ಸೇರಿಸ್ಕೊಳ್ಳಿ. ನಿಮ್ಗೆ ಮೀಡಿಯಮ್ ಸಿಹಿನೇ ಸಾಕು ಅಂದರೆ ಇದನ್ನು 1 ಕಪ್ಪಷ್ಟು ನಾನು ತೊಗೊಂಡು ಎಲ್ಲನೂ ಇವಾಗ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಸ್ಲೋ ಫ್ಲೇಮ್ ಇಟ್ಕೊಂಡಿಲ್ಲ, ಆ ಊರಿಗೇನೆ ನಮಗೆ ಆ ಬಿಸಿಗೇನೆ ಬೆಲ್ಲ ಕರಗಿಬಿಡುತ್ತೆ. ನೋಡಿ, ಕರಗಿದಾಗ ಸ್ವಲ್ಪ ಈ ಥರ ಲೂಸ್ ಲೂಸ್ ಥರ ಬರುತ್ತೆ. ನಮಗೆ ತೆಳ್ಳಗಾಗ್ಬಿಟ್ಟಿದೆ ಅನಿಸುತ್ತೆ, ಬಟ್ ಏನಿಲ್ಲ, ಹಾಗೆ ಕಲಿಸ್ಕೊಳ್ತಾ ಇದ್ದರೆ ಫುಲ್ಲು ಗಟ್ಟಿ ಆಗಿಬಿಡುತ್ತೆ, ಗಟ್ಟಿ ಥರ ಬರುತ್ತೆ. ನೋಡಿ, ನಾನು ಇವಾಗ ಏಲಕ್ಕಿನ 3 ತೊಗೊಂಡು ಬರೀ ಬೀಜನ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ಈ ಥರ ಬೀಜ ಹಾಕೋದ್ರಿಂದ ನಾವು ಮಿಕ್ಸಿಗೆ ಹಾಕ್ಕೊಳ್ತೀವಿ, ಅವಾಗ ನೀಟಾಗಿ ಗ್ರೈಂಡ್ ಆಗಿಬಿಡುತ್ತೆ. ಏಲಕ್ಕಿ ಫುಲ್ ಹಾಕ್ಕೊಂಡ್ಬಿಟ್ರೆ ನಮಗೆ ಒಬ್ಬಟ್ಟು ತಟ್ಟುವಾಗ ಕಷ್ಟ ಆಗುತ್ತೆ, ಮಧ್ಯದಲ್ಲಿ ಎದ್ಬಿಡುತ್ತದು. ಸೊ ಅದಕ್ಕಾಗಿ ಇವಾಗ ನೋಡಿ, ಇದನ್ನೆಲ್ಲ ನಿಮಗೆ ನೋಡಿ 2-3 ನಿಮಿಷ ಆದಮೇಲೆ ನೀಟಾಗಿ ಬೆಲ್ಲ ಎಲ್ಲ ಕರಗಿಬಿಟ್ಟು ಗಟ್ಟಿಯಾಗಿದೆ. ಇವಾಗ ಇದನ್ನು ನಾನು ಬೇಳೆನೂ ಮತ್ತು ಬೆಲ್ಲನ ಸೇರಿಸ್ಕೊಂಡಿದ್ನಲ್ಲ, ಅದನ್ನು ಎರಡನ್ನೂ ಸೇರಿಸ್ಕೊಂಡು ನಾನಿವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂಚೂರು ಕೂಡ ವಾಟರ್ನ ಸೇರಿಸಲೇಬಾರದು ಯಾವುದೇ ಕಾರಣಕ್ಕೂ. ಇದೇ ಬಿಸಿಯಲ್ಲೇ ನೀವು ಬೆಲ್ಲನೂ ಮತ್ತು ಬೇಳೆನ ಕರಗಿರುವಂಥ ಮಿಶ್ರಣವನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಹೂರಣನ ರೆಡಿ ಮಾಡ್ಕೋಬೇಕು. ನೋಡಿ, ಈ ಥರ ಸಾಫ್ಟಾಗಿ ಆಗಿಬಿಡುತ್ತೆ ನಮಗೆ.
ಉಂಡೆ ಕಟ್ಬಿಟ್ಟು ನೋಡಿ, ಉಂಡೆ ಕಟ್ಟಿದೆ ಅಂದರೆ ನೀಟಾಗಿ ನಮಗೆ ಹೂರಣ ರೆಡಿ ಆಗಿಬಿಟ್ಟಿದೆ ಅಂತ ನೋಡ್ಕೊಳ್ಳಿ. ನೀಟಾಗಿ ಹೂರಣ ಟೈಪ್ ಬಂತಲ್ವ ನೋಡಿ, ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ. ಇವಾಗ ತೆಳ್ಳಗಾಗ್ಬಿಟ್ರೆ ನಿಮ್ಗೆ ಏನಾದರೂ ಹೂರಣ ಸರಿಯಾಗಿ ಮೆತ್ತ ಮೆತ್ತಗೆ ಬರ್ತಿದೆ ಅಂದರೆ ನೀವು ಬೇಕಾದರೆ ಪುಟಾಣಿ ಪಪ್ಪನ್ನ ಪೌಡ್ರ್ ಮಾಡಿಕೊಂಡು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೋಬೇಕು. ಆವಾಗ ನೀವು ಬೆಲ್ಲನ ಇನ್ನು ಸ್ವಲ್ಪ ಸೇರಿಸ್ಕೋಬೇಕಾಗತ್ತೆ. ಆವಾಗ ಹಾಕ್ಕೊಂಡು ಎರಡೂ ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೊಳ್ಳಿ. ಪುಟಾಣಿ ಪಪ್ಪನ್ನು ಸೇರಿಸ್ಕೊಂಡು ಪೌಡ್ರ್ ಮಾಡಿಕೊಂಡು ಒಂದು ಸ್ವಲ್ಪ ಬೆಲ್ಲ ಪೌಡ್ರ್ ಅದಕ್ಕೆ ಹಾಕ್ಬಿಟ್ಟು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಈ ಹೂರಣ ಜೊತೆ ಸೇರಿಸ್ಕೊಂಡು ಕಲಿಸ್ಕೊಂಡು ಒಂದು ಸ್ವಲ್ಪ ಟೈಟ್ ಬರುತ್ತೆ. ಅದೊಂದು ಸ್ವಲ್ಪ ನಿಮಗೆ ಮೆತ್ತಗಿಲ್ದಿರ ನಾರ್ಮಲಾಗಿ ಈ ಥರ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ. ನೀವು ಕರೆಕ್ಟಾಗಿ ನಾನು ಹೇಳಿರೋ ಮೆಥಡಲ್ಲಿ ಮಾಡ್ಕೊಂಡ್ಬಿಟ್ರೆ ನಿಮಗೆ ಒಂಚೂರು ನೀರು ಹೆಚ್ಚು ಕಮ್ಮಿ ಏನೂ ಆಗೋಲ್ಲ. ಇದನ್ನು ನಾನು ಇವಾಗ ಹೂರಣ ಕಟ್ಕೊಳ್ತಾ ಇದ್ದೀನಿ. ಹೂರ್ಣನ ನಾನು ಇವಾಗ ಒಂದು 10 ಹೂರಣ ಉಂಡೆ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ತಾ ಇದ್ದೀನಿ.
ನಾವು ಮೈದಾ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾವು ಹೂರಣ ಹಿಟ್ಟು ಮಾಡ್ಕೊಳ್ತೀವಲ್ಲ, ಅದಕ್ಕೆ ಕಣಕ ಮಾಡೋದಕ್ಕೆ ನೋಡಿ ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಸಾಲ್ಟನ್ನು ಮತ್ತು 1 ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ಹಿಟ್ಟನ್ನು ನೀವೆಷ್ಟು ಚೆನ್ನಾಗಿ ಕಲಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ನಮಗೆ ಹೋಳಿಗೆ ಬರುತ್ತೆ. ನೋಡಿ, ಎಲ್ಲನೂ ಮಿಕ್ಸ್ ಆಗೋ ಥರ ಫಸ್ಟ್ ಚೆನ್ನಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಬಿಡ್ಬೇಡಿ. ಜಾಸ್ತಿ ನೀರು ಹಾಕಿದ್ರೆ ಕಲ್ಸೋಕ್ಕಾಗಲ್ಲ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಎಷ್ಟು ನಮ್ಮ ಕೈಯಲ್ಲಿ ಸಾಫ್ಟ್ ಮಾಡೋಕ್ಕಾಗುತ್ತೋ ಅಷ್ಟು ಚೆನ್ನಾಗಿ ಸಾಫ್ಟ್ ಮಾಡಬೇಕು. ಇದು ನಾವೆಷ್ಟು ಜಾಸ್ತಿ ಹೊತ್ತು ಈ ಥರ ಕಲಿಸ್ತೀವೋ ನಾದ್ಕೊಳ್ತೀವೋ ಹಿಟ್ಟನ್ನು ಅಷ್ಟು ಸಾಫ್ಟಾಗಿ ನಮ್ಮ ಹೋಳಿಗೆ ಬರುತ್ತೆ. ನೋಡಿ, ನೀಟಾಗಿ ನನಗೆ ಇದೊಂದು 10 ಮಿನಿಟ್ಸ್ ಆಯಿತು ಕಲಸೋ ಅಷ್ಟೊತ್ತಿಗೆ. ನೋಡಿ, ನೀವು ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ಎಣ್ಣೆ ಎಷ್ಟು ನಾನು ಎಣ್ಣೆ ಹಾಕೋದ್ರಿಂದ ಒಂದು ಸ್ವಲ್ಪ ಸಾಫ್ಟ್ನೆಸ್ ಬರುತ್ತೆ. ಮತ್ತು ಇದನ್ನೆಲ್ಲ ಕಲಸಿದ್ಮೇಲೆ ಈ ಥರ ಸಾಫ್ಟ್ ಆಯ್ತಲ್ಲ, ಒಂದು 3 ಅವರ್ ಬಿಟ್ಬಿಡಿ. 3 ಅವರ್ಸ್ ಆದಮೇಲೆ ನೋಡಿ ನಮ್ಮ ಹಿಟ್ಟು ಎಷ್ಟು ಸಾಫ್ಟಾಗಿ ಬಂದಿದೆ. ನೋಡಿ, 3 ಅವರ್ಸ್ ಆದಮೇಲೆ ನಮ್ಮ ಹಿಟ್ಟು ಈ ಥರ ಸಾಫ್ಟಾಗಿ ಬರುತ್ತೆ. ಈ ಥರ ಬಂದಿದೆ ಅಂದರೆ ನಮ್ಮ ಹೋಳಿಗೆ ರೆಡಿ. ಒಂದು ಬಟರ್ ಪೇಪರ್ ತೊಗೊಂಡು ಎಣ್ಣೆ ಸವರ್ಕೊಂಡು ನೋಡಿ ಮೈದಾನ ಇಟ್ಕೊಂಡು ನಾವು ಹೂರಣ ಮಾಡ್ಕೊಂಡಿದ್ವಲ್ಲ ಬೇಳೆ ಹೂರಣ, ಅದನ್ನು ಸೇರಿಸ್ಕೊಂಡು ನೀಟಾಗಿ ಈ ಥರ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿಬಿಟ್ಟು ಎಕ್ಸ್ಟ್ರಾ ಹಿಟ್ಟನ್ನು ಇದ್ದರೆ ತೆಗೆದುಬಿಟ್ಟು ಮತ್ತು ಒಂದು ಪೇಪರ್ನ ಇಟ್ಕೊಂಡು ನೋಡಿ ಎಣ್ಣೆ ಹಾಕ್ಕೊಂಡು ನೀಟಾಗಿ ಒಂದು ಪೇಪರ್ ಇಟ್ಕೊಂಡು, ನಿಮ್ಗೆ ಈ ಥರ ಈಸಿ ಆಯಿತು ಅಂದರೆ ಈ ಥರ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ಈ ಥರ ಕಷ್ಟ ಆಗುತ್ತೆ ಅಂದರೆ ನಾವು ಚಪಾತಿ ಲಟ್ಟಿಸ್ಕೊಳ್ತೀವಲ್ಲ ಆ ಥರ ನೀಟಾಗಿ ಒಂದು ಸಾಫ್ಟಾಗಿ ಲಟ್ಟಿಸ್ಕೊಳ್ಳಿ, ಜಾಸ್ತಿ ಆ ಪ್ರೆಷರ್ ಕೊಡಬೇಡಿ. ಸೊ ನೀಟಾಗಿ ಸಾಫ್ಟ್ ಆಗಿದ ತಕ್ಷಣ ನೋಡಿ ನಮ್ಮ ಹೋಳಿಗೆ ರೆಡಿ ಆಗೋಯ್ತು. ಬಟರ್ ಪೇಪರಿಂದ ತೆಗೆದುಬಿಟ್ಟು ಬಿಸಿ ಆಗ್ತಾಯಿದೆಯಲ್ಲ ನಮ್ಮ ಹೆಂಚು ತವಾ ರೆಡಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಮ್ಮ ಹೋಳಿಗೆನ ಇದಕ್ಕೆ ಹಾಕ್ಕೊಳ್ಳೋಣ. ತವಾ ಮೇಲೆ ಹಾಕ್ಕೊಂಡು ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಹಾಕಿದ ತಕ್ಷಣ ಎತ್ಬಿಡಬೇಡಿ, ಒಂದು ಸ್ವಲ್ಪ ಹೊತ್ತಾದಮೇಲೆ 1 ಮಿನಿಟ್ ಬಿಟ್ಟ ಮೇಲೆ ಕಲರ್ ಚೇಂಜ್ ಆಗುತ್ತೆ. ಆವಾಗ ತೆಗೆದುಬಿಟ್ಟು 1 ಸ್ಪೂನ್ ಗೀ ಹಾಕ್ಕೊಂಡು ಆ ಕಡೆ ಈ ಕಡೆ ನೀಟಾಗಿ ಸಾಫ್ಟಾಗಿ ನಾವು ಕ್ಲೀನಾಗಿ ಮಾಡ್ಕೊಳ್ಳೋಣ ಹೋಳಿಗೆನ. ನೋಡಿ, ಮತ್ತೆ ಸೇಮ್ ಇನ್ನೊಂದು ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಮತ್ತೆ ಎಣ್ಣೆ ಸ್ವಲ್ಪ ತುಪ್ಪ ಇಲ್ಲಾಂದರೆ ಎಣ್ಣೆ ಹಾಕ್ಕೊಂಡು ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ಗೋಲ್ಡನ್ ಬ್ರೌನ್ ಬಂದಮೇಲೆ ನೀಟಾಗಿ ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಸೇರಿ.